ರೀ ಪ್ರಿನ್ಸಿಪಲ್, ಬರ್ರಿ ಇಲ್ಲೇ. ಹಾ, ಬಂದಿ ಸರ್. ಏನ್ರಿ ಸರ್? ಮತ್ತೆ ಏನ್ರಿ ಅಂತೀರಲ್ರಿ, ನಾಚಿಕ್ ಬರಂಗಿಲ್ಲ ನಿಮ್ಗೆ? ಮೊದಲ ಆ ಹುಡುಗಿನ ಹೊರಗೆ ಕಳಿಸ್ರಿ. ಏನ ನಿಮ್ಮ ಪ್ಯೂನ ನೀವು ನೆಟ್ಟಿಗೆ ಇಟ್ಕೊಳಕ್ ಕಲ್ಕೋರಿ. ಆಯ್ತು ರೀ ಸರ್. ಪ್ಯೂನ ನೆಟ್ಟಿಗಿಡುದೇನು, ಇವ್ರ ನೆಟ್ಟಿಗಿಲ್ಲ ಮೊದಲ. ಆರಾಮ ಶಿಸ್ತು ನಿದ್ದೆ ಹೊಡ್ಯಾಕತ್ತಿದ್ರಂತ ಆ ಹುಡುಗಿ ನೋಡಿ ಹೇಳೇತಿ.
ಹೌದಾ ಅಜ್ಜ? ಈ ಅಜ್ಜ ಬಾಳ ನಿದ್ದೆ ಮಾಡಕತ್ತಿದ್ರು, ಡ್ರ್ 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 ಅಂತ ನಿದ್ದೆ ಮಾಡಕತ್ತಿದ್ರು.
ಏ ಸುಮ್ನೆ ರವಿ. ಏ ಪ್ಯೂನೆ, ನೋಡ್ಕೊಂತ ನಿಂತಿಯಲ್ಲೋ, ಕರ್ಕೊಂಡು ಹೋಗಿಕಿನ, ಕರ್ಕೊಂಡು ಹೋಗ.
ಹಾ ಹಾ ಕರ್ಕೊಂಡು ಹೋಕ್ಕೇನ್ರಿ ಸರ್.
ನಾ ಯಾರಿಗೂ ಸಿಗಂಗಿಲ್ಲ.
ಅಯ್ಯ, ಆ ಹುಡುಗೇನ್ರಿ ಸರ್ ಮಕ್ಕೊಂಡಿದ್ದ ಹಾರ್ಕೊಂಡ ಹೋದಂಗ್ ಮಾಡ್ತಲ್ಲ.
ಹೌದ್ ನೋಡು. ಏನ್ ನೋಡು, ಮೊದಲು ಹೋಗಿ ಆ ಹುಡುಗಿ ಹಿಡ್ಕೊ ಹೋಗೋ ಮರಾಯ, ಮತ್ತು ಇಲ್ಲೇ ನಿಂತಿಲ್ಲ ಮಾತಾಡ್ಕೊಂತ.
ಹ್ಞೂ ರೀ ಸರ್.
ನಿಮಗ ಒಂದ್ ತಿಂಗಳ ಸಸ್ಪೆಂಡ್ ಮಾಡಕತ್ತೇನೆ ನಾನು. ಅಯ್ಯೋ ಸರ್, ಹಂಗ್ ಮಾಡಕ್ ಹೋಗ್ಬೇಡ್ರಿ ಸರ್, ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡ್ರಿ ಸರ್, ನನ್ನ ಮಾನ ಮರ್ಯಾದೆ ಹೋಕೇತ್ರಿ ಸರ್, ದಯವಿಟ್ಟು ಸರ್. ಇನ್ನೊಮ್ಮೆ ಯಾವಾಗ್ಲೂ ನಾ ಹೇಳತ್ತೇನ್ರಿ ಸರ್, ನಾನು ನಿಮಗೆ ಮಾತಾ ಕೊಡ್ತೇನೆ ನಾನು ನಾನು ನಿದ್ದೆ ಮಾಡಂಗಿಲ್ರಿ ಸರ್, ಇನ್ಮೇಲೆ ನಿದ್ದೆ ಮಾಡಂಗನ ಇಲ್ಲ ಸರ್. ಸರ್ ದಯವಿಟ್ಟು ರೀ ಸರ್, ಮಾನ ಮರ್ಯಾದೆ ಪ್ರಶ್ನೆ ಸರ್. ಸರ್ ದಯವಿಟ್ಟು ಅರ್ಥ ಮಾಡ್ಕೊರಿ ಸರ್ ನನ್ನ ಕಷ್ಟನ ಸರ್, ದಯವಿಟ್ಟು ರೀ ಸರ್. ಏ ಅಳದ್ ಬಂದ್ ಮಾಡ್ರಿ ಮೊದಲೇ, ಏನ್ ಚಂದ ನಾಟಕ ಮಾಡಕತ್ತೀರಿ? ಇಂಥ ಮೊಸಳೆ ಕಣ್ಣೀರಿಗೆಲ್ಲ ನಾವು ಬಗ್ಗಂಗಿಲ್ರಿ, ಜಗ್ಗಂಗನೂ ಇಲ್ಲ. ಏ ಹೇಳ್ರಿ ಹೇಳ್ರಿ ಪ್ರಿನ್ಸಿಪಲ್, ಯಾಕ್ರಿ ಖಾಲಿ ಬೀಳಾತ್ರಿ ಹೇಳ್ರಿ. ಸರ್ ನಂದು ಮಾನ ಮರ್ಯಾದೆ ಹೋಕೇತ್ರಿ ಸರ್, ನೀವು ಸಸ್ಪೆಂಡ್ ಮಾಡಿಬಿಟ್ರೆ ಎಲ್ಲ ಸಾಲಿ ಸರ್ ಗೊಳ್ಳ ಅಂತ ನಕ್ಕ ಬಿಡ್ತಾರ್ರಿ, ಹುಡುಗರು ಗೊಳ್ಳೋ ಅಂತ ನಕ್ಕ ಬಿಡ್ತಾರ್ರಿ. ಅದಕ್ಕೆ ರೀ ಸರ್ ದಯವಿಟ್ಟು ರೀ ಸರ್, ಇನ್ನೊಮ್ಮೆ ಈ ತಪ್ಪು ಮಾಡಂಗಿಲ್ರಿ, ದಯವಿಟ್ಟು ರೀ ಸರ್, ಹೊಟ್ಟೆ ಹಾಕೊಂಡ್ಬಿಡ್ರಿ ಈ ತಪ್ಪು. ಏನ ಸಣ್ಣ ಹುಡುಗರು ನಿಂತೀರಿಪ್ಪ ನೀವು? ಅಲ್ಲ ಮಾಡೋದು ಮಾಡಿ ಮತ್ತೆ ನಿಮ್ ಬಗ್ಗೆ ಭಾಳ ಸಲ ಕಂಪ್ಲೇಂಟ್ ಬಂದೈತಿ, ಮಕ್ಕೊಂಡಿರ್ತಾರ ಮಕ್ಕೊಂಡಿರ್ತಾರ ಅಂತೇಳಿ. ಇವತ್ತೂ ಅದನ್ನ ಕೇಳಿ ನೋಡ್ರಿ ಆ ಹುಡುಗಿ ಕಡೆಯಿಂದ. ಸರ್ ಸ್ವಲ್ಪ ಆರಾಮಿಲ್ಲದಕ್ಕೆ ಗುಳಿಗೆ ತೊಗೊಂತೇನಲ್ರಿ, ಹಂಗ ನಿದ್ದೆ ಬಂದ್ಬಿಡ್ತೈತ್ರಿ ಸರ್. ಅದಕ್ಕೆ ರೀ ಮನ್ಯಾಗ ಇದ್ದು ಬಿಡ್ರಿ ಅಂತ ಹೇಳಕತ್ತೀವಿ ನಾವು, ರಿಟೈರ್ಮೆಂಟ್ ತೊಗೊಂಡ್ಬಿಡ್ರಿ ನೀವು. ಸರ್ ಹಂಗೆ ಮಾಡಕ್ ಹೋಗ್ಬೇಡ್ರಿ ಸರ್, ಮನ್ಯಾಗ ಹಿಂತಿ ಕಾಟರಿ ಸರ್, ಅದ್ರ ಸಂಬಂಧ ಇಲ್ಲಿ ಬರ್ತೇನ್ರಿ ಸರ್ ನೆಮ್ಮದಿಗಾಗಿ. ಮನ್ಯಾಗ ಚಂದ ಮಕ್ಕೊಳಕ್ ಆಗಂಗಿಲ್ರಿ, ಅದ್ರ ಸಂಬಂಧ ಇಲ್ಲಿ ಬಂದು ಒಂದ್ ಈಟ್ ತೂಗುಡ್ಸೋದು ಅಷ್ಟೇ ರೀ ಸರ್. ಅದ್ರಲ್ಲಿಂದ ಸಾಲಿಗೆ ಯಾವಾಗ್ಲೂ ಧಕ್ಕೆ ಆಗಿಲ್ರಿ ಸರ್, ಸಾಲಿ ನಂಬರ್ ಒನ್ ಐತ್ರಿ ಸರ್. ಅಲ್ರಿ ನೀವ ಹಿಂಗ್ ಮಕ್ಕೊಂಡ್ ತೂಗುಡ್ಸಿದ್ರ ಸಾಲಿ ಮಕ್ಕೊಳದ ಇರ್ತೈತನ್ರಿ? ನಿಮ್ಮಂತರ ಕೈಯಾಗ ಎಲ್ಲಾನು ಹಿಡಿತಾ ಕೊಟ್ಬಿಟ್ರೆ ಮುಗಿದು ಹೋತ್ ನೋಡ್ರಿ. ಅದಕ್ಕ ನೀವು ಪ್ರಿನ್ಸಿಪಲ್ ಇದಕ್ಕ ರಾಜೀನಾಮೆ ಕೊಟ್ಬಿಡ್ರಿ, ಬೇಡ ಬೇಡ. ಆ, ಹಂಗ ಸಾಮಾನ್ಯವಾಗಿ ಏನಾರ ಸೈಡ್ ಏನಾರ ಮಾಡ್ರಿ ಬೇಕಾರೆ. ಅಯ್ಯ ಸರ, ಹಂಗೆಲ್ಲ ಮತ್ತೆ ಮನೆ ಮಾನ ಮರ್ಯಾದೆ ಹೋಕೈತ್ರಿ ಸರ್, ನಂದು ಮಾನ ಮರ್ಯಾದೆ ಹೋಕೈತ್ರಿ ಸರ್, ದಯವಿಟ್ಟು ರೀ ಸರ್. ಅಯ್ಯ ಇದೊಳ್ಳೆ ಕತಿ ಆತಲ್ಲ, ಏನ್ ಮಾಡ್ಬೇಕ್ರಿ ಹಂಗಂದ್ರ ನಿಮ್ಗೆ? ಸರ್ ಇದೊಂದ್ಸಲ ಚಾನ್ಸ್ ಕೊಡ್ರಿ ಸರ್, ನಾನು ಮಕ್ಕೊಳಂಗಿಲ್ರಿ, ಮಕ್ಕೊಳಂಗಿಲ್ಲ ಅಂದ್ರೆ ಮಕ್ಕೊಳಂಗಿಲ್ರಿ, ಮನ್ಯಾಗ ಎಷ್ಟೊತ್ತಿದ್ರು ನಿದ್ದೆ ಮಾಡಿ ಬರ್ತೇನ್ರಿ ಸರ್, ದಯವಿಟ್ಟು ರೀ ಸರ್. ಮತ್ತೆ ಇದೇಗರ ಅಂದ್ರಿ ಮನ್ಯಾಗ ಹೆಂಡತಿ ಕಾಟ ನಿದ್ದೆ ಆಗಂಗಿಲ್ಲ ಅಂತೇಳಿ. ಇಲ್ರಿ ಸರ್, ನಾ ಒಬ್ಬನ ಬ್ಯಾರೆ ಮನಿ ಮಾಡ್ಕೊಂಡ್ರೆ ಇದು ಬರ್ತೇನ್ರಿ ಸರ್. ಆದ್ರೆ ನನಗೆ ಕೆಲಸದಿಂದ ತೆಗಿಬೇಡ್ರಿ ಸರ್, ನನಗೆ ನಿಜವಾಗ್ಲೂ ಸರ್ ಮಾನ ಮರ್ಯಾದೆ ಹೋತಂದ್ರ ಇದ್ದರೆ ಏನ್ ಮಾಡ್ಲಿ ಸರ್? ಹ್ಮ್ ಆತ್ ತಗೋರಿ, ಎದ್ದೇಳ್ರಿ ಎದ್ದೇಳ್ರಿ, ಫಸ್ಟ್ ಎದ್ದೇಳ್ರಿ. ನೀವು ಹೆಚ್ಚು ಕಡಿಮೆ ನಮ್ಮ ವಯಸ್ಸಿನವ್ರ, ಎದ್ದೇಳ್ರಿ, ಖಾಲಿ ಬೀಳೋದು ಸರಿಯಲ್ಲ, ಎದ್ದೇಳ್ರಿ. Thank you so much ರೀ sir, thank you so much. <laughs> ಕುಂದ್ರ ಬರ್ರಿ ಸರ್, ಕುಂದ್ರ ಬರ್ರಿ, ನಿಮ್ಗೆ ಟೀ ಕಾಫಿ ತರಿಸ್ತೇನೆ, ಕುಂದ್ರ ಬರ್ರಿ ಸರ್. ಆತ ಆತ ತರ್ಸುವಂತ್ರಿ. ಮೊದಲ ಆ ಹುಡುಗಿನ ಹಿಡ್ಕೊಂಡ್ ಬಂದ ಇಲ್ಲೋ ನೋಡು ನಡ್ರಿ, ಆ ಹುಡುಗಿನ ಅವ್ರ ಮನಿಗ್ ಬಿಟ್ಟೆ ಆಮೇಲೆ ಆ ಪ್ಯೂನ್ ಕಡೆಯಿಂದ ತರ್ಸುವಂತ್ರಿ, ನಡ್ರಿ ನೋಡುನ್. ಹಾ ಬರ್ರಿ ಸರ್ ಬರ್ರಿ.
ಐ, ಎಷ್ಟು ದೊಡ್ಡದೈತಿ ಗ್ರೌಂಡ್.
ಲಲಲಾ ಲಲಲಾ ಲಲಲಾ.
ವಾ, ಇಲ್ಲಿ ಬಂದ್ ನಿಂತತಾನೆ ಹುಡುಗಿ.
ಅಣ್ಣ, ಈ ಗ್ರೌಂಡ್ ಎಷ್ಟು ದೊಡ್ಡದೈತ್ ನೋಡಣ್ಣ, ಆಟ ಆಡನ್ ಬಾ ಅಣ್ಣ.
ಇಲ್ಲೋಡಿಲ್ಲ ಅಪ್ಪಿ, ಇಲ್ಲೇ ಸರ್ ಬೈಯಕತ್ತಾರ, ಮನೆಗೆ ನಡಿ ಹೋಗುಣ. ನಿಮ್ಮ ಮನೆಯಲ್ಲೇ ತೋರಿಸ್ ನಡಿ, ಆ, ನಾ ಕಳಿಸಿ ಬರ್ತೇನೆ.
ವಲ್ಲ ಅಣ್ಣ, ನಾ ಮನೆಗೆ ಹೋಗಕ್ ವಲ್ಲ, ನಾ ಇಲ್ಲೇ ಆಟ ಆಡ್ತೇನೆ. ಹಾ.
ಅಯ್ಯ, ಇದೇನೈತಿ ಹುಡುಗಿ? ಇಲ್ಲೋಡಿಲ್ಲ ಅಪ್ಪಿ, ಮನ್ಯಾಗ ಸುಮ್ಮನೆ ಹುಡುಕ್ಯಾಡ್ತಿರ್ತಾರ ನಿನ್ನ. ಈಗ ಊಟದ ಟೈಮ್ ಆತ, ಎಲ್ಲಿ ಹೋಗ್ಯಾಳ ನಮ್ಮ ಪಾಪು ಅಂತ ಹುಡುಕ್ಯಾಡ್ತಿರ್ತಾರ. ನೀನೇ ಸುಮ್ಮನೆ ಮನಿಗೆ ಹೋಗ, ಏನ ಊಟ ಮಾಡಿ ಹೋಗ.
ಇಲ್ಲ ಅಣ್ಣ, ನನಗ ಹೊಟ್ಟೆ ಹಸಿವಾಗಿಲ್ಲ. ನೀನ್ ನಂಗ ಸುಮ್ನೆ ಕಾಡಿಸ್ಬೇಡಣ್ಣ. ನಾ ಆಟ ಆಡಕಂತ ಬಂದೇನಿ. ಅವ್ರು ಗೌರಿ ಅಕ್ಕರು ಆಟ ಆಡಕ್ ಬರ್ಲಿಲ್ಲ, ಆಮೇಲೆ ಪಿಂಕಿ ಅಕ್ಕನೂ ಬರ್ಲಿಲ್ಲ, ರಾಜು ಅಣ್ಣರು ಬರ್ಲಿಲ್ಲ, ಸೂರ್ಯ ಅಣ್ಣರು ಬರ್ಲಿಲ್ಲ. ನೀನರ ಬಾಯಿಗೆ ಆಟ ಆಡೋಣಂತ ಆ ಬಾಲ್ ತಗೊಂಬರೋ ಒಳಗ ತಗೊಂಬಂದಲ್ಲೇ ಬಿಟ್ಟೆ ನೋಡ, ಬಾಲ್ ತಗೊಂಡ್ ಬಾ. ಆ ಅಜ್ಜಾರು ಬೈಯಕತ್ತಾರ ನನಗೆ.
ಹಿಂಗ್ ಮಾಡಿದ್ರ ಬಗ್ಗಂಗಿಲ್ಲಿಕ್ಕಿ, ಬಡ ಬಡ ಎಳ್ಕೊಂಡು ಹೋಕೇನ್ ತಡಿಕೇನ್. ಏಪಿ, ನಿಮ್ಮ ಮನೆಯಲ್ಲೈತಿ ಸರಳ ಹೇಳ್ತೇವ ನಾ ಎರಡು ಕೊಡ್ಲ?
ಯಾಕಣ್ಣ, ನಾ ಹೇಳಂಗಿಲ್ಲಣ್ಣ.
ಏ ಏನು ಆಕಿ ಜೊತೆ ಮಾತಾಡ್ಕೊಂತ ನಿಂತಿಯೇನ ನೀನೆ? ಬಡ ಬಡ ಆಕಿನ್ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಟು ಬಾ ಅಂದ್ರೆ.
ಸರ್ ಆಕಿ ಬರವಲ್ಲ ರೀ.
ಬಡ ಬಡ ಹಿಡ್ಕೊಂಡು ಹೋಗಿ ಬಿಟ್ಟು ಬರೋಗೋ, ಎಲ್ಲಾರ್ಗು ಡಿಸ್ಟರ್ಬ್ ಮಾಡಕತ್ತಿಲ್ಲ ಹುಡುಗಿ.
ಅಜ್ಜ, ನೀವ್ ಯಾಕೆ ನನಗ ಮನಿ ಕಳ್ಸಾಕತ್ತೀರಿ? ನಾ ಇಲ್ಲೇ ಆಟ ಆಡ್ತೇನೆ.
ಈ ಹುಡುಗಿ ಮಾತ್ ಮಾತಿಗೆ ಮಾತ್ ಮಾತಿಗೆ ಅಜ್ಜ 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 ಅನ್ನಕತ್ತ ಬಿಟ್ಟತ್ ನಮಗ.
ಯಾಕಜ್ಜ, ಅಜ್ಜಾರ್ಗೆ ಅಜ್ಜ ಅನ್ಬಾರ್ದ, ಮತ್ತೇನ್ ಅನ್ಬೇಕು?
ಇಲ್ಲೋಡ್ದ ಈ ಹುಡುಗಿ ಮಾನ ಮರ್ಯಾದೆಲ್ಲ ತೆಗ್ದಿಡಕತ್ತೈತು ಸಾಹೇಬ್ರ ಮುಂದೆ. ಏನು ಬಡ ಬಡ ಹಿಡ್ಕೊಂಡು ಎಳ್ಕೊಂಡು ಹೋಗೋ.
ಹ್ಞೂ ರೀ ಸರ.
ಅಣ್ಣ, ನಾನು ಹಿಡ್ಯಾಕ್ ಬಂದೆ ಅಂದ್ರೆ ನೋಡ, ಮತ್ ನೀನೆ ಕಚ್ಚನ ಕಡ್ದ ಬಿಡ್ತೇನೆ.
ಸರ ಏನ್ರಿ ಸರ ಕಡಿತೇನೆ ಅನ್ನಕತ್ತಲ್ರಿ ಸರ್ ಇದು ಹುಡುಗಿ ಹಿಡ್ಕೊಂಡ್ರೆ?
ನನಗೂ ಹಂಗ ಅನ್ಸಾಕತ್ತು, ಏನು ಚುರುಕೈತಿದ್ದು ಹುಡುಗಿ ಅಂತ ನಾನು. ಯಾರ್ಯಾರಿಗೂ ಬಗ್ವಲ್ ನೋಡು, ನಾವು ಸಾಹೇಬ್ರು ಬಂದೇವ್ ಅನ್ನೋದು ಹೆದರ್ಕಿಲ್ಲ ಬೆದರ್ಕಿಲ್ಲ ನಿಂತು ಬಿಟ್ಟತ್ ನೋಡಿ ಇಷ್ಟ. ಸರ ಆಕಿಗೆ ನೀವು ಸಾಹೇಬ್ರ ಅನ್ನೋದ ಗೊತ್ತಿಲ್ರಿ, ಮೊದ್ಲೇ ಮಾತು ನಾನು ಸಾಲಿದ ಪ್ರಿನ್ಸಿಪಾಲ್ ಅನ್ನೋದ ಗೊತ್ತಿಲ್ರಿ ಆಕಿ ಹುಡುಗಿಗೆ. ಹಾ ಆಟ ಆಡಕತ್ ಬಿಟ್ಟತ್ರಿ ಅದು ಅಜ್ಜ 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 ಅಂತೆ. ಮತ್ತೆ ನಾವು ಅಜ್ಜನ ವಯಸ್ಸಿನಾರ ಅದೇವಲ್ರಿ, ಅದಕ್ಕೆ ನಮ್ಗೆ ಅಜ್ಜ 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 ಅನ್ನಕತ್ ಬಿಟ್ಟತ್ರಿ ಅದು.
ಹ್ಮ್, ಅಗಲಿಂದ ಕರೆಯಕತ್ತೆ ನಾನು, ಆಟ ಆಡೋಂಬರ್ರಿ ಆಟ ಆಡೋಂಬರ್ರಿ ಅಜ್ಜ ಅಂತ ಕರೆದ್ರೆ ಎಲ್ಲೆಲ್ಲಿ ಬರವಲ್ರಿ, ಬರೀ ಮಾತು ಕಟ್ಕೊಂತ ನಿಂತೀರಿ. ಅಲ್ಲಿ ನೋಡಿದ್ರೆ ಗೌರಿ ಅಕ್ಕ ಪಿಂಕಿ ಅಕ್ಕನೂ ಬರವಲ್ರಿ, ಅಲ್ಲಿ ಒಳಗೆ ಕುಂತ್ ಬಿಟ್ಟಾರ ಬರವಲ್ರಿ. ಎಷ್ಟೊತ್ತ ನಾನು ಕಾದ್ ಕಾದ್ ಈ ಅಣ್ಣನೂ ಬರವಲ್ಲ, ನಾ ಏನ್ ಮಾಡ್ಬೇಕೆ? ಹ್ಮ್, ನಾನಂತೂ ಹಂಗ ಹೋಗಂಗಿಲ್ಲ, ಆಟ ಆಡ್ಲಾರ್ದ ನಮ್ಮ ಮನೆಗೆ ಹೋಗಂಗನೇ ಇಲ್ಲ.
<laughs> ಹುಡುಗಿ ಏನ ತಿಕ್ಕೊಂಡ್ಬಿಟ್ಟತಿ, ಎಲ್ಲಾರು ಅಜ್ಜಗಳಂತ ತಿಕ್ಕೊಂಡ್ಬಿಟ್ಟತ್ರಿ. ಹೌದ್ರಿ ಸರ್, ಆದ್ರೆ ನಾವು ಈಗ ಮೈ ಮರ್ತ ಹುಡುಗಿ ಜೊತೆ ನಿಂದ್ರಕ್ ಆಗಿಲ್ಲಲ್ರಿ ಸರ್, ಸಾಲಿದ ಜವಾಬ್ದಾರಿ ಐತಲ್ರಿ ಸರ್ ನಮ್ಗೆ.